ಅವರು ವಿರೋಧ ಪಕ್ಷದವರು, ಅವ್ರು ಏನು ಹೇಳ್ತಾರೆ ಅದ್ರ ಬಗ್ಗೆ ಅವ್ರನ್ನೇ ಕೇಳಬೇಕೇ ಹೊರತು ಅದು ನಮಗೆ ಸಂಬಂಧಪಟ್ಟದ್ದಲ್ಲ.
ಸರ್, ಒಂದು ಚರ್ಚೆ ಆಗ್ತಿರೋದು, ತಾವು ಸಿಎಂ ಅವ್ರನ್ನ ಭೇಟಿ ಮಾಡಿದ ವಿಚಾರದಲ್ಲಿ ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಅನಿಸಿಕೆಗಳನ್ನ, ಹಳೆಯ ಚರ್ಚೆಗಳ ವಿಚಾರಗಳನ್ನ ನೆನಪು ಮಾಡಿಕೊಡ್ತಕ್ಕಂಥ ಪ್ರಯತ್ನ
ಇಲ್ಲ, ಆ ಥರದ್ದೇನೂ ಇಲ್ಲ. ನಾನು ನನ್ನ ಸ್ವಲ್ಪ ನಾ ಹೇಳಿದ್ನಲ್ಲ, ಅವರು ನಮ್ಮ ಮುಖ್ಯಮಂತ್ರಿಗಳು. ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ಅನೇಕ ವಿಚಾರಗಳನ್ನು ಮಾತನಾಡ್ತೀವಿ. ಸೊ ನಾನು ಯಾವುದು ಕೂಡ ಅಧಿಕಾರದ ವಿಚಾರ ಮತ್ತೊಂದು ವಿಚಾರ ನಾನು ಮಾತಾಡೋಷ್ಟು ದೊಡ್ಡವನಲ್ಲ, ಗೊತ್ತಾಯ್ತಲ್ಲ. ಅವರು ಹಿರಿಯ ನಾಯಕರಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಇದೆ. ಹಾಂ, ಅವ್ರು ಯಾವತ್ತೂ ಕೂಡ ಕೊಟ್ಟ ಮಾತನ್ನು ತಪ್ಪುವಂಥವ್ರಲ್ಲ.
ಒಂದು ಮಾತು ಹೇಳಿದ್ರು DK Shivakumar ಅವರು.
ಅಲ್ಲ, ಯಾರಿಗೆ ಏನಾರ ಮಾತು ಕೊಟ್ಟಿದ್ರು ತಪ್ಪೋದಿಲ್ಲ. ಈ ಕರ್ನಾಟಕದ ರಾಜ್ಯ ಜನಕ್ಕೆ ಕಳೆದ 5 ವರ್ಷದಿಂದ ಏನೇನು ಮಾತು ಕೊಟ್ಟಿದ್ರು ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದಾರೆ.
ಅಂದ್ರೆ ನಿಮಗೆ ಕೊಟ್ಟಿರೋ ಮಾತು ತಪ್ಪಲ್ಲ ಅಂತಾರ ಸರ್?
DK ಶಿವಕುಮಾರ್ಗೆ ಕೊಟ್ಟಿರುವಂತ ಮಾತು ಕೂಡ ತಪ್ಪಲ್ಲ ಅಂತ,
ಈಗಲೂ ಕೂಡ ಈ ಸರ್ಕಾರದಲ್ಲೂ ಕೂಡ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಮಾತು, ಅದ್ರ ಮಾತಿನಂತೆ ನಡೀತಾ ಇದ್ದಾರೆ. ಅದರಲ್ಲೇನು ತಪ್ಪೇನಿದೆ?
ಅದು ಮುಂದುವರಿಯುತ್ತೆ ಅಂತ ಸರ್.
ಖಂಡಿತ.
ಸರ್, DK Shivakumar ಅವರು ಕೊಟ್ಟ ಮಾತಿನಂತೆ ನಡೀತಾರೆ ಅಂತ ಹೇಳಿದ್ರಿ. ಆದ್ರೆ DK Shivakumar ಅವರು ಕೆಲವರು ಕೊಟ್ಟ ಮಾತಿನಂತೆ ನಡೀತಾ ಇಲ್ವಲ್ಲ ಅಂತ.
ಅದು ನನಗೆ ಗೊತ್ತಿಲ್ಲ. ನನಗೆ ನೀವು ಆ ದೊಡ್ಡ ದೊಡ್ಡವ್ರನ್ನ ದೊಡ್ಡ ದೊಡ್ಡವ್ರ ಮಾತನ್ನ ಕೇಳಬೇಕು. ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ? ನನ್ನ ವಿಚಾರ ಏನಾರ ಕೇಳಿದ್ರೆ ನೀವು ನಾನು ಹೇಳ್ತೀನಿ.
ಸರ್, ತಾವು ಭರವಸೆ ಆಶಾದಾಯಕದಿಂದ ಇದ್ದೀರ.
ನಾನು ಯಾವತ್ತೂ ಆಶಾದಾಯಕವಾಗಿರೋನೇ ಹೊರತು ನಾನು ಹಿಂದೆ ತಿರುಗಿ ನೋಡೋನಲ್ಲ, ನಾನು ಮುಂದೆ ತಿರುಗಿ ನೋಡೋನು.
ಸರ್, ಮೊನ್ನೆ ನೀವು ಕೆಪಿಸಿಸಿ ಮೇಲೆ ನಮ್ಮ ಅಣ್ಣನ್ಗೇನು ಅದೇ ಸ್ಥಾನದಲ್ಲಿ ಇರಬೇಕು ಅಂತ ಇಚ್ಛೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ರಿ. ನಿನ್ನೆ ಮಾತನಾಡುವಂತ ಸಂದರ್ಭದಲ್ಲಿ DK Shivakumar ಅವರು ಕೂಡ ಅದನ್ನ ಉಚ್ಚರಿಸಿದ್ದಾರೆ. ಇದ್ರ ಬಗ್ಗೆ
ಅಲ್ಲ, ಸ್ವಲ್ಪ ಹೇಳ್ತೀನಿ ಕೇಳಿ. ಪಕ್ಷದ ವರಿಷ್ಠರಿಗೆ ಅವ್ರು ಏನು ತಿಳಿಸ್ಬೇಕೋ ಅದನ್ನು ತಿಳಿಸಿದ್ದಾರೆ. ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಪಕ್ಷದ ನಾಯಕತ್ವಕ್ಕೆ ನಮ್ಮ AICC ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿ ಅವರಿಗೆ ಬಿಟ್ಟಂಥ ವಿಚಾರ. ಸೊ ಆ ವಿಚಾರದ ಬಗ್ಗೆ ಅವ್ರು ಏನು ತೀರ್ಮಾನ ತಗೋಬೇಕು, ಸಂಘಟನೆ ವಿಚಾರದಿಂದ ಅವ್ರು ತೀರ್ಮಾನ ತಗೋತಾರೆ.
ಸರ್, ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ ಸರ್, ಸಂಪುಟ ಪುನರಚನೆ ಆದರೆ ಅಥವಾ ಕೆಪಿಸಿಸಿ ಪದತ್ಯಾಗ ಮಾಡಿದ್ರೆ DK Shivakumar ಅವರು ಮೂಲೆ ಗುಂಪಾಗ್ತಾರೆ.
ನೋಡಪ್ಪ, ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿದೆಯೋ ಅದಾಗುತ್ತೆ, ಗೊತ್ತಾಯ್ತಲ್ಲ? ಏನು ಮಾಡೋಕ್ಕಾಗೋದಿಲ್ಲ. ಈಗ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿಯವರು ಬೇರೆ ಪಕ್ಷದಲ್ಲಿದ್ದರು, ಬಂದರು, ಮುಖ್ಯಮಂತ್ರಿ ಆದರು. ಅವ್ರ ಹಣೆಯಲ್ಲಿ ಬರೆದಿತ್ತು, ಆದರು. ಬಂದು 3 ವರ್ಷಕ್ಕೇ ಅವರು ಮುಖ್ಯಮಂತ್ರಿ ಆದರು. ಅದರಲ್ಲೇನಿದೆ? ಈಗ ಯಾರು ಹರಿಯಾಣದಲ್ಲಿ, ಗುಜರಾತ್ನಲ್ಲಿ ಫಸ್ಟ್ ಟೈಮ್ MLAs ಮುಖ್ಯಮಂತ್ರಿ ಆಗಿದ್ದಾರೆ, ಆಗಿದ್ದಾರಾ ಇಲ್ವಾ? ಹಾಂ, ಸೊ ರಾಜಕಾರಣದಲ್ಲಿ ಯಾವುದು ಸಾಧ್ಯವಲ್ಲ, ಅಸಾಧ್ಯವಾದ್ದು ಅಲ್ಲ. ಸೊ ಎಲ್ಲವೂ ಕೂಡ ಭರವಸೆಯ ಮೇಲೆ ನಡೀತದೆ.
ಸರ್, ಒಂದು
ಸರ್, ಕೊಟ್ಟ ಮಾತಿಗೆ ತಪ್ಪಿದ್ರೆ ಸಮುದಾಯಕ್ಕೂ ಅನ್ಯಾಯ ಮಾಡ್ದಂಗೆ ಆಗಲ್ವಾ ಸರ್ ಇದು?
ನಾನು ಯಾರು ತಪ್ಪಿದ್ರು ಅಂತ ಹೇಳಲೇ ಇಲ್ವಲ್ಲ,
ಅಲ್ಲ,
ತಪ್ಪಿದ್ರೆ ಅಂತ ಹೇಳಿ.
ಸರ್
ತಪ್ಪಿದ್ರೆ.
ನನಗೆ ಗೊತ್ತಿಲ್ಲ ಅದು, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್, ಒಂದು ಮಾತಿಗೆ ತಾವು ಸಾಕ್ಷಿಯಾಗಿದ್ರಿ ಅಂತ ಸರ್.
ಸರ್ ಸರ್ ಒಂದು ಈಗ ಪ್ರಮುಖವಾಗಿ
ಅಂದ್ರೆ ಹಿಂದೆ 2 ವರ್ಷ ಹಿಂದೆ ಆಡಿದ ಒಂದು ಮಾತಿಗೆ.
ಸರ್ಕಾರ ರಚನೆ ಸಂದರ್ಭದಲ್ಲಿ
ನಾನೆಲ್ಲದಕ್ಕೂ ಸಾಕ್ಷಿನೇ. ನಾನು ಒಂದು ಮಾತಿಗಲ್ಲ, ಎಲ್ಲದಕ್ಕೂ ಸಾಕ್ಷಿನೇ. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ.
ಸರ್ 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 ಒಂದು ಸರ್, ಸರ್ ಸುರೇಶ್ ಸರ್,
ಅಲ್ಲ, ಪ್ರತ್ಯಕ್ಷ ಸಾಕ್ಷಿಯಾಗಿದ್ರಿ 2.5 ವರ್ಷ.
ನಾನು ಎಲ್ಲದಕ್ಕೂ ಸಾಕ್ಷಿನೇ.
ಒಂದು ಸರ್, ಅಲ್ಲ
ನಾನು ಸ್ವಲ್ಪ ಹೇಳ್ತೀನಿ ಕೇಳಿ, ಕಾಂಗ್ರೆಸ್ನ ಕಾರ್ಯಕರ್ತ.
ಸರ್, ಹೈಕಮಾಂಡ್ ಕೊಟ್ಟಂತಹ ಮಾತಿಗೆ ಸರ್,
ಸರ್, ಈಗ ಕಳೆದ ಸರ್ ಸರ್ಕಾರ ರಚನೆ ಸಂದರ್ಭದಲ್ಲಿ ಸಿಎಂ ಅವ್ರನ್ನ ನೇಮಕ ಮಾಡಬೇಕಾದಂಥ ಸಂದರ್ಭದಲ್ಲಿ ತಾವು ಪ್ರಮುಖವಾದಂಥ ಪಾತ್ರವನ್ನು ದೆಹಲಿಯಲ್ಲಿ ವಹಿಸಿದ್ರಿ ಅನ್ನುವಂಥದ್ದು. ಹಾಗಾಗಿ ಆ ಸಂದರ್ಭದಲ್ಲಿ ಏನು
ನೋಡಿ ಸ್ವಲ್ಪ ಹೇಳ್ತೀನಿ ಕೇಳಿ, ಇಲ್ಲಿ ನಾನೊಬ್ಬನೇ ಅಲ್ಲ, ನೂರಾರು ಜನ ಅಲ್ಲಿ ಶಾಸಕರುಗಳು, ಮುಖಂಡರುಗಳು ಎಲ್ಲರೂ ಇತ್ತು. ಎಲ್ರಿಗೂ ಕೂಡ ಒಂದು ಕುತೂಹಲ ಇತ್ತು, ದೆಹಲಿನಲ್ಲಿ ಏನು ತೀರ್ಮಾನ ಆಗುತ್ತೆ ಅಂತ. ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡಿದ್ರು ಅದು ನಾಲ್ಕು ಗೋಡೆ ಮಧ್ಯೆ ನಡೆದಂಥ ತೀರ್ಮಾನ.
ಅಲ್ಲ, ಅದಕ್ಕೆ ಕೇಳ್ತಿರೋದು, ಅಧಿಕಾರ ಹಂಚಿಕೆ ಅನ್ನುವಂಥ ಚರ್ಚೆ ಆಗಿದೆಯಾ ಅಂತ ನಿಮ್ಮ ಹತ್ರ ಕೇಳ್ತಾರೆ.
ಆ ನಾಲ್ಕು ಗೋಡೆ ಮಧ್ಯೆ ನೀವು ಇದ್ರಲ್ಲ ಸರ್?
ನನಗದ್ರ ಬಗ್ಗೆ ಮಾಹಿತಿ ಇಲ್ಲ. ನೀವು ನಮ್ಮ ವರಿಷ್ಠರನ್ನೇ ಕೇಳಬೇಕು, ನಮ್ಮ ವರಿಷ್ಠರನ್ನೇ ಕೇಳಬೇಕು ಅದ್ರ ಬಗ್ಗೆ. ನನಗೆ ಅದ್ರ ಬಗ್ಗೆ
ಸರ್, ಆ ನಾಲ್ಕು ಗೋಡೆಯ ಮಧ್ಯೆ ಆದಂತಹ ತೀರ್ಮಾನದಲ್ಲಿ ನೀವು ಇದ್ರಲ್ವಾ ಸರ್?
ನೋಡಿ ಸ್ವಲ್ಪ ಹೊತ್ತು ಕೇಳಿ, ನಾನಿದ್ನೋ ಇಲ್ವೋ ನನಗೆ ಗೊತ್ತಿಲ್ಲ.
ಅಲ್ಲ, ಪ್ರೆಸೆನ್ಸ್ ಬಗ್ಗೆ ಯಾಕೋ ಡೌಟ್ ಇದ್ದು ಮಾತಾಡ್ತೀರಾ ಸರ್?
ಮಾಹಿತಿ ನೀವು ಏನೇ ಇದ್ದರೂ ಅದನ್ನು ಪಕ್ಷದ ವರಿಷ್ಠರನ್ನ ಕೇಳಬೇಕು.
ವರಿಷ್ಠರು ನಮಗೆ ಸಿಗಲ್ವಲ್ಲ ಸರ್, ಏನ್ ಸರ್?
ಸಿಗ್ತಾರೆ ರೀ, ಹುಡುಕ್ಬೇಕು. ನಿಮಗೆ ಸಿಗದೆ ನನಗೆ ಸಿಗ್ತಾರಾ? ನಿಮಗೆ ಸಿಗೋದು ಜಾಸ್ತಿ.
ಈ ಗೊಂದಲಗಳಿಗೆ ಹೈಕಮಾಂಡ್ ಒಂದು ಸ್ಪಷ್ಟತೆ ಕೊಡ್ಬೇಕಂತೀರ ಸರ್?
ಅಲ್ಲ ಸರ್,
ಖಂಡಿತ ಸ್ಪಷ್ಟತೆ ಕೊಟ್ಟೇ ಕೊಡ್ತಾರೆ. ಅವ್ರ ವಿಚಾರಗಳನ್ನು, ನಿಮ್ಮ ವಿಚಾರಗಳನ್ನು ಎಲ್ಲನೂ ಗಮನಿಸ್ತಾ ಇದ್ದಾರೆ.
ಅಲ್ಲ, ಸ್ಪಷ್ಟತೆ ಕೂಡ ರೈಟ್ ಟೈಮಾ ಸರ್ ಇದು?
ನನಗೆ ಗೊತ್ತಿಲ್ಲ, ಕಾದ್ ನೋಡೋಣ.
ಸಾಕಷ್ಟು ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ.
ಅಲ್ಲ, ನಿಮ್ಮ ಮನವಿಗಳಿಗೆ, ಬೇಡಿಕೆಗಳಿಗೆ ಹೈಕಮಾಂಡ್ ಮಟ್ಟದಲ್ಲಿ ಸ್ಪಂದನೆ ಸಿಗ್ತಿದ್ಯಾ ಹೇಗೆ ಸರ್?
ನನ್ನ ಯಾವುದೇ ಮನವಿ ಇಲ್ಲ, ನನ್ನ ಯಾವುದೇ ಮನವಿಗಳು ಇಲ್ಲ. ನನ್ನ ಆಸೆ ಇದೆ,
ಆಸೆ, ಆ ಆಸೆ ಆದ್ರೂ ಈಡೇರುತ್ತೆ ಸರ್.
ಗೊತ್ತಿಲ್ಲ, ಭಗವಂತನ ಆಶೀರ್ವಾದ.
GBA ಚುನಾವಣೆ ಯಾರ ನೇತೃತ್ವದಲ್ಲಿ ನಡೀತಿದೆ ಸರ್?
ಕಾಂಗ್ರೆಸ್ ನೇತೃತ್ವದಲ್ಲಿ, DK Shivakumar ಅವ್ರ ನೇತೃತ್ವದಲ್ಲಿ, siddaramaiah ನವ್ರ ನೇತೃತ್ವದಲ್ಲಿ ನಡೀತದೆ.
ಪಕ್ಷದ ಅಧ್ಯಕ್ಷ ಯಾರಾಗಿರ್ತಾರೆ ಅನ್ನುವಂಥದ್ದು ಸರ್ ಪ್ರಶ್ನೆ.
ಎಲ್ಲಿವರೆಗೂ ಶಿವಕುಮಾರ್ ಅವರು ಇರ್ತಾರೋ ಅವ್ರ ನೇತೃತ್ವ ಇದ್ದೇ ಇರ್ತದೆ.
ಸರ್, ಈಗ DK Shivakumar ಅವರ ಶ್ರಮ ಹೈಕಮಾಂಡ್ ಗೊತ್ತಿದೆ, ಅವರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಗೊತ್ತಿದೆ, ಯಾರ ಕಾರಣದಿಂದ ಸರ್ಕಾರ ಬಂತು ಅನ್ನೋದು ಗೊತ್ತಿದೆ. ಹೀಗಿದ್ದು ಕೂಡ ಈ ಕಾಟ ಯಾಕೆ ಅಂದ್ರೆ ಯಾಕೆ ಕೊಡದೇನೆ ಕಾಯಿಸ್ತಾ ಇರೋದು ಯಾಕೆ?
ಅದು ನನಗೆ ಗೊತ್ತಿಲ್ಲಪ್ಪ, ನಾನು ಭಾಳ ಸಣ್ಣವನು,
ಅಲ್ಲ, ಈ ವಿಚಾರದಲ್ಲಿ ಹೈಕಮಾಂಡು
ನನ್ನ ಹತ್ರ ಏನು ಸಿಗಲ್ಲ ಮೆಟೀರಿಯಲ್
ಇದೇ ವಿಚಾರಕ್ಕೆ ಗೊಂದಲಗಳಾಗ್ತಾ ಇರೋದು,
ಅಲ್ಲ ಸರ್, ಈ ಇಷ್ಟೆಲ್ಲ ಚರ್ಚೆ ಆಗ್ತಿದೆ, ಬಟ್ ಈ ವಿಚಾರದಲ್ಲಿ ಯಾಕೆ ಸರ್ ಹೈಕಮಾಂಡ್ ಮೌನ ವಹಿಸ್ಕೊಂಡು ಅಂತದ್ದು ಅಥವಾ ಒಂದು ನಿರ್ಧಾರವಾಗಿ ಒಂದು ಸ್ಪಷ್ಟವಾಗಿ ಹೇಳ್ಬೋದಲ್ಲ?
ಬಿಡ್ರಪ್ಪ ಯಾಕೆ.
ಸ್ಪಷ್ಟತೆ ಒಂದು.
ನೋಡಿ, ಬೇರೆ ಬೇರೆ ಕರ್ನಾಟಕ ಒಂದೇ ಅಲ್ಲ, ಅನೇಕ ವಿಚಾರಗಳಿರ್ತದೆ. ಅವರು ಆಕ್ಯುಪೈಡ್ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಇದು ಸಂದರ್ಭಗಳು, ಚರ್ಚೆಗಳು ನಡೀತಾ ಇರ್ತದೆ. ಸೊ ಯಾವುದೇ ಒಂದು ತೀರ್ಮಾನ ನಿರ್ಣಯಗಳು ಮಾಡಬೇಕು ಅಂತ ಅಂದಾಗೂ ಹಲವಾರು ರೀತಿಯಲ್ಲಿ ಚಿಂತನೆಗಳನ್ನು, ಆಯಾಮಗಳನ್ನು ಆಯಾಕಟ್ಟಿನಲ್ಲಿ ನೋಡಿ ತೀರ್ಮಾನವನ್ನು ಮಾಡ್ತಾರೆ. ಸೊ ಅದು ಬಿಹಾರ್ ಚುನಾವಣೆ ಆಗಿದೆ. ಬಿಹಾರ್ ಚುನಾವಣೆಯಲ್ಲಿ ಏನೆಲ್ಲ ಕಾರಣ, ಸೋಲಿಗೆ ಕಾರಣ ಏನು ಎತ್ತ ಅನ್ನೋದನ್ನು ನೋಡ್ತಾ ಇದ್ದಾರೆ. ಮತ್ತು ಜೊತೆಗೆ ಬೇರೆ ಬೇರೆ ರಾಜ್ಯದ ಚುನಾವಣೆಗಳು, ಮುಂಬರುವ ಚುನಾವಣೆಗಳಿದೆ. SIR ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅಲ್ಲಿ ರಾಜ್ಯದ 12 ರಾಜ್ಯಗಳಲ್ಲಿ SIR ಪ್ರಾರಂಭ ಮಾಡೋದ್ರಿಂದ ಅಲ್ಲಿ ಏನು ಮಾಡಬೇಕು ಅಂತೇಳಿ ಪಕ್ಷದ ಸಂಘಟನೆ ಬಗ್ಗೆ, ಹೋರಾಟದ ಬಗ್ಗೆ, ಒಂದು ವಿರೋಧ ಪಕ್ಷವಾಗಿ ಏನೆಲ್ಲ ಕಾರ್ಯತಂತ್ರವನ್ನು ರೂಪಿಸಬೇಕೋ ಅದೆಲ್ಲವನ್ನು ಕೂಡ ಒಂದು ನ್ಯಾಷನಲ್ ಪಾರ್ಟಿಗೆ ದಿನ ಕೆಲಸ ಇದ್ದೇ ಇರ್ತದೆ. ಸೊ ಅದರಲ್ಲಿ ಬ್ಯುಸಿ ಇರ್ತಾರೆ.
ಸೊ ಬಿಹಾರ ಚುನಾವಣೆ ಎಫೆಕ್ಟ್ ಅಂತ ಹೇಳ್ತೀರಾ ಸರ್ ಈಗಿನ ಕರ್ನಾಟಕದ ವಿಚಾರ?
ಗೊತ್ತಿಲ್ಲಪ್ಪ. ಚರ್ಚೆ ಈಗ ನೀವು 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 ಒಂದು ದಿನಕ್ಕೆ ಹಾಕ್ಬಿಟ್ಟು ಮುಗಿಸ್ಬಿಡ್ತೀರಿ, ಒಂದು ದಿನನೋ ಎರಡು ದಿನನೋ. ಹಾಂ, ಆದರೆ ಪಕ್ಷ ಆಗಿದ್ದು ಜವಾಬ್ದಾರಿ ಇದ್ದದ್ದು ಏನೆಂತಕ್ಕೆ ಯಾವ ರೀತಿ ಕಾರಣಗಳನ್ನು ಅನಾಲಿಸಿಸ್ ಮಾಡಬೇಕಲ್ಲ. ಅನಾಲಿಸಿಸ್ ಮಾಡಿ ಅವರು ಅದಕ್ಕೆ ಚರ್ಚೆಗಳು ಮಾಡಿ ಎಲ್ಲ ಹೋಗಿದ್ದಂಥ ಅಬ್ಸರ್ವರ್ಸು ಯಾರ್ಯಾರು ಚುನಾವಣೆಯಲ್ಲಿ ಭಾಗವಹಿಸಿದ್ರು ಅವ್ರ ಹತ್ರ ಎಲ್ಲ ಒಪಿನಿಯನ್ ಕೇಳಿ ಕೇಳಿ ಮುಂದಿನ ನಡೆ ಏನು ಮಾಡಬೇಕು, ಸಂಘಟನೆನ ದೃಷ್ಟಿಯಿಂದ ಎಲ್ಲಿ ಕರೆಕ್ಷನ್ಸ್ ಮಾಡ್ಕೋಬೇಕು ಅನ್ನೋದನ್ನು ಚರ್ಚೆ ಮಾಡಬೇಕಲ್ಲ. Thank you.
Sir, ಇಷ್ಟೆಲ್ಲ ಇದ್ಮೇಲೆ DK Shivakumar ಅವರು ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ ಅಂತ ಸರ್. ಈಗ ಡೆಲ್ಲಿಗೆ ಹೋಗ್ಬೇಕಂದ್ರೂ ಏಕಾಂಗಿಯಾಗಿ ಹೋಗ್ತಾರೆ, ಏಕಾಂಗಿಯಾಗಿ ಬರ್ತಾರೆ. ಆದರೆ CM ಅವ್ರು ಹೋಗ್ಬೇಕಂದ್ರೆ ಅವ್ರ ಬಣ ಎಲ್ಲ ಹೋಗುತ್ತೆ, ಇಡೀ ಸಚಿವರ ಒಂದು ದಂಡೇ ಹೋಗುತ್ತೆ. ಏನ್ ಸರ್, ಯಾವ ರೀತಿ ಇದನ್ನ ನಾವು?
DK Shivakumar ಅವರ ದೆಹಲಿಯ ಸಂಪರ್ಕ 40 ವರ್ಷಗಳದು. 40 ವರ್ಷದಿಂದನೂ ಒಬ್ಬರೇ ಹೋಗ್ತಾರೆ, ಒಬ್ಬರೇ ಬರ್ತಾರೆ.
ಯಾಕಂದ್ರೆ ಸರ್, ಶಾಸಕರ ಅಭಿಪ್ರಾಯ ಕೂಡ ಮುಖ್ಯ ಅನ್ನೋ ಒಂದು ಚರ್ಚೆಗಳು ಬರ್ತಾ ಇದೆ.
ಇಲ್ಲ, ಶಾಸಕರ ಅಭಿಪ್ರಾಯ ಮುಖ್ಯ ಅಂತ ಅಂದ್ರೆ ನಾಯಕತ್ವದ ಬದಲಾವಣೆ ಪ್ರಶ್ನೆ ಬಂದಾಗ ಈಗೇನಿಲ್ವಲ್ಲ, ಈಗ ಆ ವಿಚಾರ ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ವಲ್ಲ,
ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಸರ್.
ಸದ್ಯಕ್ಕೆ ಅದರ ಬಗ್ಗೆ ಇಲ್ಲ, ಕಾದ್ ನೋಡೋಣ.
3 ವರ್ಷಕ್ಕಾಗ್ಬೋದಾ ಸರ್? 3 ವರ್ಷಕ್ಕೆ ಏನಾದ್ರು ಆಗ್ಬೋದು?
ಗೊತ್ತಿಲ್ಲ ಗುರು, ನನಗೇನು ಗೊತ್ತು.
ಸರ್,
ಒಂದು 6 ತಿಂಗಳು ಹಿಡಿಯುತ್ತೆ ಸರ್ ಎಲ್ಲ ಚರ್ಚೆ ಮಾಡೋಕೆ.
ಜನ ಏನೇನು ಮಾತಾಡ್ತಾರೋ, ನೀವೇನೇನು ಮಾತಾಡ್ತೀರೋ ಟಿವಿನಲ್ಲಿ ನಾವು ನೋಡ್ತಾ ಕೂತಿರ್ತೀವಿ ಅಷ್ಟೇ.
ಎಲ್ಲದಕ್ಕೂ ಸಾಕ್ಷಿ ಗೊತ್ತಿಲ್ಲ, ಸಾಕ್ಷಿ ಇರ್ತೀವಿ ನೀವು ಎಲ್ಲ.
ಗೊತ್ತಿರೋದು ನೀವು ಮಾತಾಡ್ತಾ ಇಲ್ಲ.
ನೀವು ಮಾತಾಡಿದ್ರೆ ಕರೆಕ್ಟಾಗಿ ಹಾಕ್ತೀವಿ.
ನಾನೇನು ಮಾತಾಡಲಿ?
ಗೊತ್ತಿರೋದು ಮಾತಾಡಿ ಸರ್.
ಹೇಳ್ದೆ ನಾನು ಇಷ್ಟೊತ್ತು, ನೀವು ಕೇಳಿದ್ದಕ್ಕೆ ಯಾವುದಕ್ಕೂ ಇಲ್ಲ ಅಂತ ಹೇಳಲಿಲ್ಲ. ನೋ
ಹೌದು ಸರ್,
ಎಲ್ಲ
ಕಾಮೆಂಟ್ಸ್ ಅಂತ ಹೇಳಿ
ಹೌದು ಸರ್.
ಮರ್ತಿದ್ದಂಗೆ.
ನಾನು ನೋ ಕಾಮೆಂಟ್ಸ್ ಅಂದ ಯಾವುದಕ್ಕಾದರೂ?
ಇಲ್ಲ ಇಲ್ಲ ಸರ್, ಒಟ್ಟು ಜಾಣ ಮರವಲ್ಲೇ ಮಾತಾಡಿದ್ರಿ ಸರ್.
ಪ್ರೆಸೆನ್ಸ್ ಬಗ್ಗೆ ತುಂಬಾ ಪ್ರೆಸೆನ್ಸ್ ಬಗ್ಗೆ.
ಅಲ್ಲ, ಜಾಣ ಮರವು ಅಂದರೆ?